ಕಲಬುರಗಿ ನಗರದಲ್ಲಿ ರದ್ದೆ ಹುಡುಗರು ಕನ್ನಡ ಚಲನಚಿತ್ರದ ಚಿತ್ರೀಕರಣಕ್ಕೆ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಫಾರೂಕ್ ಮಣ್ಣೂರ್ ಅವರು ಚಾಲನೆ ನೀಡಿದರು. ಕಲಬುರಗಿ ನಗರದ ಐವನ್ ಶಹಿ ಏರಿಯಾದಲ್ಲಿ ನಡೆಯುತ್ತಿರುವ ರದ್ದೆ ಹುಡುಗರು ಕನ್ನಡ ಚಲನಚಿತ್ರ ಚಿತ್ರೀಕರಣಕ್ಕೆ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಫಾರೂಕ್ ಮಣ್ಣೂರ್ ಚಾಲನೆ ನೀಡಿ ಚಿತ್ರೀಕರಣವನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ರದ್ದಿ ಹುಡುಗರ ಒಂದು ಮೂವಿ ನಿರ್ದೇಶನ ಕಲಬುರಗಿಯ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿನಲ್ಲಿ ಮೊಟ್ಟ ಮೊದಲಾಗಿ ಇಂಥ ಒಂದು ಕಾನ್ಸೆಪ್ಚುವಲ್ ಸ್ಟೋರಿ ಇದೆ. ಸ್ಟೋರಿ ನೀವು ಬಂದು ನೋಡಬೇಕು, ಎಲ್ಲರೂ ವೀಕ್ಷಿಸಬೇಕು. ಮೂವಿ ಥಿಯೇಟರ್ನಲ್ಲಿ ಭಾಳ ಒಳ್ಳೆ ಕಾನ್ಸೆಪ್ಟ್ ಇದೆ. ಮತ್ತು ನಮ್ಮ ಬೇಸಿಕ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಂಥ ಎಲ್ಲ ಒಂದು ಸೆಟಪ್ ಮಾಡಿ ಒಂದು ನನ್ನ ಅನ್ಸೋ ಮಟ್ಟಿಗೆ ಫಸ್ಟ್ ಟೈಮ್ ಆಗ್ತಾಯಿದೆ, ಫಸ್ಟ್ ಟೈಮ್. ಮತ್ತು ಇಲ್ಲಿಂದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದಕ್ಕೆ ಮೊಟ್ಟ ಮೊದಲು ನಾನು ವೈಭವ್ ಅವರಿಗೆ ನಾನು ಶುಭಾಶಯ ಕೊಡಬೇಕಂತೀನಿ. ಇಷ್ಟು ನೀವು ಡೇರ್ ಮಾಡಿ, ಯಾಕಂದರೆ ಇಂಥವೆಲ್ಲ ಮೂವೀಸ್ ನೀವು ಬೆಂಗಳೂರಿನಲ್ಲಿ, ಹೈದ್ರಾಬಾದ್ನಲ್ಲಿ ನಿಮಗೆ ಭಾಳ ಸ್ಮೂತಾಗಿ ಅಲ್ಲಿ ನಡೆಯುತ್ತೆ. ಬಟ್ ಇಂಥ ಏರಿಯಾದಲ್ಲಿ ಬಂದು ಮಾಡಬೇಕಂದ್ರೆ it is very difficult. But ಅಷ್ಟು ಡಿಫಿಕಲ್ಟಿಗೂ ನೀವು ಚಾಲೆಂಜಾಗಿ ತೊಗೊಂಡು ಮಾಡ್ತಾಯಿದ್ದೀರ ಅಂದರೆ ಭಾಳ ಖುಷಿ ಮಾತಿದೆ. ಮತ್ತು ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ರೈಟರ್ ಆಗಲಿ, ನಮ್ಮ ಆ್ಯಕ್ಟರ್ಸ್ ಆಗಲಿ, ನಮ್ಮ ಬಾಬಾ ಜುನೇದಿಯವರಾಗಲಿ, ಎಲ್ಲರೂ ಒಂದು ಟೀಮ್ ವರ್ಕ್ ಆಗಿ ಮಾಡ್ತಾಯಿದ್ದಾರೆ. ಇದಕ್ಕೆ ದೇವರು ನಿಮಗೆ ಒಂದು ಸೂಪರ್ ಹಿಟ್ ಆಗಿ ಇದು ಮೂವಿ ಬರಬೇಕಂತ ಹೇಳಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ.
ರದ್ದೆ ಹುಡುಗರು ಈ ಮೂವಿ ನಮ್ಮ ಭಾಗದಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಅತ್ಯಂತ ಒಂದು ಹೆಮ್ಮೆಯ ವಿಷಯ. ಇದೊಂದು ಒಳ್ಳೆಯ ಯಶಸ್ವಿ ಆಗಲಿ, ಈ ಭಾಗದ ಒಂದು ಯಶಸ್ವಿ ಕಾರಣ ಆಗಲಿ ಅಂತ ನಾನು ಈ ಮೂಲಕ ಎಲ್ಲರಿಗೆ ನಾನು ಒಂದು ಒಂದು ಯಶಸ್ವಿಯನ್ನು ಶುಭಾಶಯ ಕೋರ್ತೀನಿ.
ಈ ಸಂದರ್ಭದಲ್ಲಿ ಚಿತ್ರದ ನಿರ್ದೇಶಕರಾದ ವೈಭವ್ ಕೇಸ್ಕರ್, ಚಿತ್ರದ ನಿರ್ಮಾಪಕರಾದ ಬಾಬಾ ಜೈನುದ್ದಿ, ಚಿತ್ರದ ನಟರಾದ ನವಾಜ್ ಜೈನುದ್ದಿ, ನೂರುದ್ದೀನ್, ನೂರ್ ಗೌರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಚಿತ್ರತಂಡದ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.